SION kannada ವೀಕ್ಷಕರೇ, ಇನ್ನೊಂದು ವಿಶ್ಲೇಷಣೆ ಬಾಕಿ ಉಳ್ಕೊಂಡ್ಬಿಟ್ಟಿತ್ತು. ಅದೇನು ಅಂತಂದ್ರೆ, ಕರ್ನಾಟಕದಲ್ಲಿ ಪ್ರಶಸ್ತಿಗಳ ಘೋಷಣೆ ಆಗಿದೆ. ಪ್ರಶಸ್ತಿಗಳ ಘೋಷಣೆ ಹಾ ಕರ್ನಾಟಕದಲ್ಲಿ ಪ್ರಶಸ್ತಿಗಳ ಘೋಷಣೆ ಆಗಿದೆ. ನವೆಂಬರ್ ಬಂತು, ನವೆಂಬರ್ ಒಂದು ರಾಜ್ಯೋತ್ಸವ ಪ್ರಶಸ್ತಿಗಳ ಪುರಸ್ಕೃತರ ಆ ಒಂದು ಘೋಷಣೆ ಆಗಿದೆ. ಸೊ ಈ ಘೋಷಣೆಯಲ್ಲಿ ಆ ಎಪ್ಪತ್ತು ಸಾಧಕರಿಗೆ ಗೌರವವನ್ನ ಕೊಡಲಾಗಿದೆ. ಸೊ ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಂದು ಪ್ರಶಸ್ತಿಯನ್ನ ಆ, ಘೋಷಣೆ ಮಾಡಿದೆ. ಸೊ ಈ ಘೋಷಣೆ ಈ ಘೋಷಣೆ ಆ ಮಾಡಿದಂತ ಹಿನ್ನೆಲೆಯಲ್ಲಿ ಆ ಬಹಳ ಈ ಇಂಟ್ರೆಸ್ಟಿಂಗ್ ಆದಂತ ಫ್ಯಾಕ್ಟ್ಗಳನ್ನು ಕೂಡ ನಿಮ್ ಜೊತೆ ಚರ್ಚೆ ಮಾಡಬೇಕು. ಹಂಗಾಗಿ ಮತ್ತೆ ಇನ್ನೊಂದು ನೇರ ಪ್ರಸಾರ ಮಾಡ್ತಾ ಇದ್ದೀನಿ. ಇದರಲ್ಲಿ ಇಂಟ್ರೆಸ್ಟಿಂಗ್ ಆಗಿದ್ದು ಗಮನಿಸ್ತಕ್ಕಂಥದ್ದು ಪ್ರಕಾಶ್ ರಾಜ್ ಪ್ರಕಾಶ್ ರಾಜ್ ಮತ್ತು ಲೇಖಕಿಯರ ಸಂಘದ ಎಚ್ ಎಲ್ ಪುಷ್ಪ. ಸೊ ಇವ್ರ ಬಗ್ಗೆ ಒಂದ್ ಸ್ವಲ್ಪ ನಾನು ಮಾಹಿತಿ ಕೊಡ್ತೀನಿ. ಸಾಧಕರು ಇವರು, ಸಾಧಕರು, ನಿಜವಾಗ್ಲೂ ಸಾಧಕರು. ಹಾಗೆ ಇದು ಈ ಪ್ರಶಸ್ತಿ ಇಪ್ಪತ್ತೈದು ಗ್ರಾಂ ಚಿನ್ನದ ಪದಕ ಮತ್ತು ಐದು ಲಕ್ಷ ರೂಪಾಯಿ ನಗದನ್ನ ಒಳಗೊಂಡಿದೆ. ಇದೇ ಮೊದಲ ಬಾರಿಗೆ ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಜಿ ಕರೆಯದೆ ಎಪ್ಪತ್ತು ಸಾಧಕರನ್ನ ಆಯ್ಕೆ ಮಾಡಲಾಗಿದೆ ಅನ್ನೋದೇ ಹೆಮ್ಮೆ ಅಂತ ಕೂಡ ಹೇಳಲಾಗ್ತದೆ. ಈ ಬಾರಿ ಯಾವುದೇ ಸಂಘ ಸಂಸ್ಥೆಗಳಿಗೆ ಪ್ರಶಸ್ತಿ ಕೊಟ್ಟಿಲ್ಲ, ಸಂಘ ಸಂಸ್ಥೆಗಳಿಗೆ ಕೊಟ್ಟಿಲ್ಲ, ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಯಾಕಂದ್ರೆ ಸಂಘ ಸಂಸ್ಥೆಗಳು ಬಹಳಷ್ಟು ಕೆಲಸ ಮಾಡ್ತಾ ಇರ್ತವೆ, ಕೊಡಬೇಕಾಗಿತ್ತು. ಮತ್ತು ವಿವಿಧ ಕ್ಷೇತ್ರಗಳ ಹನ್ನೆರಡು ಮಹಿಳೆಯರಿಗೆ ಈ ಬಾರಿ ಪ್ರಶಸ್ತಿ ಕೊಡ್ತಾರೆ. ಇದು ಕೂಡ ಹೆಮ್ಮೆಯ ವಿಷಯ. ಹಾಗೆ ಇನ್ನೊಂದು ಆ ಹೆಮ್ಮೆ ಹೆಮ್ಮೆ ಪಡದೇ ಇರೋ ವಿಚಾರ ಏನು ಅಂತಂದ್ರೆ, ಮಹಿಳೆಯರ ಆಯ್ಕೆ ಮಾಡ್ಬೇಕಾದ್ರೆ ಪತ್ ಮಹಿಳೆಯರ ಎಲ್ಲ ವಿಚಾರಗಳನ್ನ, ಎಲ್ಲರ ಸ್ಥಿತಿಗತಿಗಳನ್ನ ಹೇಳ್ತಕ್ಕಂಥದ್ದು ಪತ್ರಿಕೋದ್ಯಮ. ಸಮಾನತೆ, ಸ್ತ್ರೀ ಸಮಾನತೆ, ತಾಲಿಬಾನಿ ಪತ್ರಕರ್ತರ ತಾಲಿಬಾನಿಗಳು ಪತ್ರಕರ್ತರನ್ನ ಹೊರಗಡೆ ಇಟ್ರು ಅಂತ ಹೇಳಿ ಕೂಗಿದಾಗ ಹೇಳ್ತಕ್ಕಂಥ ಪ್ರತಿಭಟನೆ ಮಾಡ್ತಕ್ಕಂಥವ್ರು ಪತ್ರಕರ್ತರೇ. ಮಹಿಳೆಯರ ಸಮಸ್ಯೆಗಳನ್ನು ಹೇಳ್ತಕ್ಕಂಥ ಮಹಿಳಾ ಪತ್ರಕರ್ತರಿಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಇಲ್ಲ ಅನ್ನೋದೇ ಹೈಲೈಟ್ಸ್. ನಾವೇನು ಅರ್ಜಿ ಕರೆಯದೆ ಎಪ್ಪತ್ತು ಸಾಧಕರಿಗೆ ನಾವು ಪ್ರಶಸ್ತಿ ಕೊಟ್ಟಿದ್ದೀವಿ ಅಂತ ಬೆನ್ನು ತಟ್ಕೊಳ್ಳೋ ಸಿದ್ದರಾಮಯ್ಯನವ್ರಿಗೆ ಏನು ಕಳಂಕ ಅಂದ್ರೆ, ಒಬ್ಬ ಒಬ್ಬಳೇ ಒಬ್ಬ ಮಹಿಳಾ ಪತ್ರಕರ್ತೆಗೆ ಕರ್ನಾಟಕದಲ್ಲಿ ಪ್ರಶಸ್ತಿ ಕೊಟ್ಟಿಲ್ಲ ಅನ್ನೋದೇ ಕಪ್ಪು ಚುಕ್ಕಿ. ಅವರ ಬಿಳಿ ಪಂಚೆ ಬಿಳಿ ಶರ್ಟ್ಗೆ ನಾನು ಹಾಕ್ತಾ ಇರ್ತಕ್ಕಂಥ ಕಪ್ಪು ಚುಕ್ಕಿ, ಡಾರ್ಕ್. ಯಾಕೆ ಒಬ್ರು ಮಹಿಳೆಯರೇ ಇಲ್ವಾ ಕರ್ನಾಟಕದಲ್ಲಿ? ಯಾರು ಕಾಣಿಸ್ಲಿಲ್ವಾ?
ಯಾರು ಕಾಣಿಸ್ಲಿಲ್ವಾ? ಮಹಿಳಾ ಪತ್ರಕರ್ತರ ಇಲ್ವಾ? ಮಹಿಳಾ ಪತ್ರಕರ್ತರ ಸಂಘ ಸತ್ತೋಗಿದ್ಯಾ? ಮಹಿಳಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಏನ್ ಮಾಡ್ತಾ ಇದ್ದಾರೆ? Where is she? What is her stand? ಮಹಿಳಾ ಪತ್ರಕರ್ತರು ಇದುವರೆಗೂ ಯಾಕೆ ಈ ದನಿಯನ್ನು ಎತ್ತಿಲ್ಲ? ನನ್ನ ಪ್ರಶ್ನೆ, ಸಹಜವಾದ ಪ್ರಶ್ನೆ. ನಮ್ಮ ಕಚೇರಿಯಲ್ಲೂ ಕೂಡ ಮಹಿಳಾ ಪತ್ರಕರ್ತೆ ಇದ್ದಾರೆ, ಶಶಿರೇಖಾ. ಅವ್ರಿಗೆ ನಾವು ಬೆಳಗ್ಗೆಯಿಂದ ಕೇಳ್ತಾ ಇದೀವಿ, ಈ ಲಿಸ್ಟ್ ಅನೌನ್ಸ್ ಆದಾಗ ಏನಾಯ್ತು, ಮಹಿಳಾ ಪತ್ರಕರ್ತೆಯರ ಸ್ಟ್ಯಾಂಡ್ ಏನು ಅಂತ ಕೇಳ್ತಾ ಇದೀವಿ. ಅವರು ಒಂದು ಮಹಿಳಾ ಪತ್ರಕರ್ತರ ಗುಂಪಲ್ಲಿ ಒಂದು ಒಂದು ಕಮೆಂಟ್ ಹಾಕಿದ್ರು. ಅದಕ್ಕೆ ಸಂಘದ ಅಧ್ಯಕ್ಷ ಕೂಡ ಏನು ಅವ್ರೇನು ಅಸಹಾಯಕರಾಗಿ ಮಾತನಾಡ್ತಾರೆ. ಅಸಹಾಯಕರಾಗಿ ಮಾತನಾಡೋದಕ್ಕೆ ಯಾಕೆ ಸಂಘದ ಅಧ್ಯಕ್ಷರಾಗಬೇಕು? ಈಗ ಪತ್ರಕರ್ತರ ಸಂಘದ, ಕಾರ್ಯನಿರತ ಪತ್ರಕರ್ತರ ಸಂಘದ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಹಿರಿಯರಾದಂತಹ ಶಿವಾನಂದ ತಗಡೂರವರನ್ನು ಕೂಡ ನಾವು ಮಾತನಾಡಿಸ್ತೀವಿ. ಶಿವಾನಂದ ತಗಡೂರು ಬಹಳ ನೇರವಾಗಿ ಬೋಲ್ಡ್ ಆಗಿ ಹೇಳಿದ್ರು, ಎಸ್ ಮಾಡ್ಬೇಕಾಗಿತ್ತು, ತಪ್ಪಾಗಿದೆ. ನಾಲ್ಕು ಜನ, ಐದು ನಾಲ್ಕೈದು ಜನದಲ್ಲಿ ಒಬ್ಬ ಒಬ್ಬ ಮಹಿಳೆ ಕೊಡ್ಬೋದಾಗಿತ್ತು, ಅಥವಾ ಆರನೇ ಮಹಿಳೆಯಾಗಾದ್ರೂ ನಿಮ್ಗೆ ಐದು ಐದು ಜನದಲ್ಲಿ ಬಿಟ್ಟು ಬಿಡಕ್ಕಾಗಲ್ಲ ಅಂದಾಗ ಇನ್ನೊಬ್ಬರು ಇನ್ನೊಂದು ಆಡ್ ಮಾಡ್ಬೋದಾಗಿತ್ತು. ಎಪ್ಪತ್ತು ಮಾಡೋ ಎಪ್ಪತ್ತು ಜನಕ್ಕೆ ಕೊಟ್ಟಾಗ ಎಪ್ಪತ್ತೊಂದು ಕೊಡೋದಕ್ಕೇನು ಸಮಸ್ಯೆ ಆಗಿದೆ ಅಂದ್ರೆ ಮಹಿಳಾ ಪತ್ರಕರ್ತೆಯರಿಗೆ ಇದು ಮಾಡಿದ ಅವಮಾನ ಅಲ್ವೇ ಅಂತೇಳಿ ನಾನು ಇವತ್ತು ಗಂಡು ಪತ್ರಕರ್ತ ಕೇಳಬೇಕಾದಂತಹ ದುಸ್ಥಿತಿ ನಮ್ಮ ರಾಜ್ಯದಲ್ಲಿ ಬಂದಿದೆ. ನಾ ಹೇಳ್ತಾ ಇರ್ತೀವಿ ನಾವು, ಅಂದ್ರೆ ಗಂಡು ಇದು neutral gender neutral gender profession ಇದು. ಸೊ ಯಾರು ಯಾರು ಮೈಲೇಜು ಏನೂ ತಗೋಬೇಕಾಗಿಲ್ಲ, ಯಾರು ಸ್ಟ್ಯಾಂಡು ನಾನು ಮಹಿಳೆ ನಾನು ಗಂಡಸು ಅಂತ ಏನೂ ತಗೋಬೇಕಾಗಿಲ್ಲ. ನಾವು ನಿನ್ನೆ ಎಲ್ಲ ಚಪ್ಪಾಳೆ ತಡ್ತಾವ ಏನಂತ, ಮಹಿಳಾ ರಾಷ್ಟ್ರಪತಿ ಸುಖೋಯ್ ಸುಖೋಯಿನೆಲ್ಲ ಹೋರಾಟ ಮಾಡಿದ್ರು, ಅವರು ಮಿಲಿಟ್ರಿ ಆರ್ಮಿ ಡ್ರೆಸ್ ಹಾಕೊಂಡಿದ್ರು, ಹೆಲ್ಮೆಟ್ ಹಾಕೊಂಡಿದ್ರು ಅಂತ ಹೇಳಿ ಎಲ್ಲ ನಾವು ಹೆಮ್ಮೆಯಿಂದ ಹೇಳ್ದೋ. ರಿಪೋರ್ಟ್ ಕೂಡ ಅದ್ರಲ್ಲಿ ರಿಪೋರ್ಟ್ ಮಾಡಿದ್ದು ಕೂಡ ಮಹಿಳೆ. ತಾಲಿಬಾನಿ ಸಚಿವರ ಪತ್ರಿಕಾಗೋಷ್ಠಿಗೆ ಮಹಿಳೆಯ ಪತ್ರ ಮಹಿಳಾ ಪತ್ರಕರ್ತರನ್ನ ಹೊರಗಿಟ್ಟಾಗ ಮಹಿಳಾ ಪತ್ರಕರ್ತರ ಸಂಘ, ಮಹಿಳಾ ಪತ್ರಕರ್ತೆಯರು ಅದನ್ನ ಪ್ರತಿಭಟಿಸಿದ್ರು, ದಾಖಲಿಸಿದ್ರು. ಇವತ್ತು ಕರ್ನಾಟಕದ ಮಹಿಳಾ ಪತ್ರಕರ್ತರಿಗೆ ಯಾಕೆ ಪ್ರಶಸ್ತಿಯನ್ನು ಕೊಡ್ಲಿಲ್ಲ, ರಾಜ್ಯೋತ್ಸವ ಪ್ರಶಸ್ತಿ? ನನ್ನ ಪ್ರಶ್ನೆ, ಮಹಿಳಾ ಪತ್ರ ಕರ್ನಾಟಕದಲ್ಲಿ ಮಹಿಳಾ ಪತ್ರಕರ್ತರು ಇಲ್ವೇ? ಮಹಿಳಾ ಪತ್ರಕರ್ತರು ಸತ್ತು ಹೋಗಿದಾರಾ? ಮಹಿಳಾ ಪತ್ರಕರ್ತರಿಗೆ ಅರ್ಹತೆ ಇಲ್ವಾ? ಅಥವಾ ಅವ್ರಿಗೆ ರೆಪ್ರೆಸೆಂಟೇಟ್ ಮಾಡ್ತಕ್ಕಂಥ ಮಹಿಳಾ ಪತ್ರಕರ್ತರು ಇದಾರೆ ಅಂತ ಹೇಳ್ತಕ್ಕಂಥ ಯಾವುದೇ ವ್ಯಕ್ತಿ, ಸಂಘ, ಸಂಸ್ಥೆಗಳು ಸರ್ಕಾರವನ್ನ ಕೇಳ್ತಕ್ಕಂಥ ತಾಕತ್ತು, ಧೈರ್ಯ ಇಲ್ವಾ?
ಮಹಿಳೆಯರು ಅಷ್ಟೊಂದು ಅಸಹಾಯಕರ, ಅಬಲೆಯರ? ಎಲ್ಲ ಅಬಲೆಯರ ಕಥೆ ಬರೀತಕ್ಕಂಥ ಮಹಿಳಾ ಪತ್ರಕರ್ತರ ಕಥೆನೇ ಅಬಲೆಯ ಅಬೆಯ ಅಬಲೆಯರ್ದಾಗೋಯ್ತಾ? ಅಥವಾ ಈ ಈ ಪ್ರಶಸ್ತಿ ತಗೋಬೇಕು ಅಂದ್ರೆ ಏನು ಅರ್ಹತೆ ಇರಬೇಕು? ಹೆಸರು ಮಾಡಿರ್ಬೇಕಾ? ಏನ್ ಏನ್ ಕಾಣಿಸ್ಕೊ ಏನು ಇದು ಅರ್ಹತೆ ಏನು? ಇಲ್ಲಿ ಹೇಳಿ, ಇಲ್ಲಿ ನಾವು ಹೇಳ್ತೀವಿ, ಎಲ್ಲ ಹೇಳ್ತಾ ಇದಾರೆ, ಎಲ್ಲ ಪತ್ರಿಕೆಗಳು ಹೇಳ್ತಾ ಇದಾವೆ, ಯಾವುದೇ ಅರ್ಜಿ ಕರೆಯದೆ ಅರ್ಹರನ್ನ ಅರ್ಹರನ್ನ ನಾವು ಆಯ್ಕೆ ಮಾಡಿದೀವಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ಈ ಈ ಮಹಿಳಾ ಪತ್ರ ಪತ್ರಕರ್ತರನ್ನ ಆಯ್ಕೆ ಮಾಡೋದಕ್ಕೂ ಕೂಡ ಮೂರ್ನಾಲ್ಕು ಜನ ಸದಸ್ಯರು ಕೂಡ ಆಯ್ಕೆ ಆಗಿದ್ರು ಸಮಿತಿಯಲ್ಲಿ. ಆ ಸಮಿತಿಯಲ್ಲೂ ಕೂಡ ಎಲ್ಲರೂ ಗಂಡುಗಳೇ. ಸೊ ಗಂಡು ಪುರುಷ ಪ್ರಧಾನ ಪುರುಷ ಪ್ರಧಾನ ಸರ್ಕಾರ, ಪುರುಷ ಪ್ರಧಾನ ಆಯ್ಕೆ ಸಮಿತಿ, ಪುರುಷ ಪ್ರಧಾನ ಪ್ರಶಸ್ತಿ ಘೋಷಣೆ ಪತ್ರಕರ್ತರಿಗೆ ಮಾತ್ರ. ಉಳಿದ ಕಡೆ ಹನ್ನೆರಡು ಮಹಿಳೆಯರಾಗಿದ್ದಾರೆ. ಬೇರೆ ಕ್ಷೇತ್ರಗಳ ಮಹಿಳೆಯರು ಸಿಗ್ತಾರೆ ಅಂದ್ರೆ ಪತ್ರಿಕೋದ್ಯಮದಲ್ಲಿ ಯಾಕೆ ಮಹಿಳೆಯರು ಸಿಕ್ಲಿಲ್ಲ? ನಾನು ಆಗ್ಲೇ ಹೇಳಿದಾಗೆ ಈ ಕರ್ನಾಟಕದ ಪತ್ರಿಕೆಯ ಮಹಿಳೆಯರಿಗೆ, ಪತ್ರಕರ್ತೆಯರಿಗೆ ಅರ್ಹತೆ ಇರ್ಲಿಲ್ವಾ? ಅವ್ರ ಏನ್ ಅವ್ರು ಏನ್ ಮಾಡ್ಬೇಕಾಗಿತ್ತು? ಅವ್ರ ಅವ್ರ ಅರ್ಹತೆ ಅಂದ್ರೆ ಏನ್? ಸೇವೆ ಮಾಡ್ಬೇಕಾಗಿತ್ತಾ? ಯಾವ ಸೇವೆ ಮಾಡ್ಬೇಕಾಗಿತ್ತು? ಏನ್ ಮಾಡ್ಬೇಕು? ಅರ್ಜಿ ಹಾಕ್ಬೇಕಾ? ಅರ್ಜಿ ಹಾಕೋಂಗಿಲ್ಲ. ಸೊ ಏನ್ ಹೇಳ್ಬೇಕಾಗಿತ್ತು? ಶಿಫಾರಸ್ ಮಾಡಿ ಅಂತ ಕೇಳ್ಬೇಕಾಯ್ತಾ? ಯಾರನ್ನ ಕೇಳ್ಬೇಕಾಗಿತ್ತು? ಆಯ್ಕೆ ಸಮಿತಿಯ ಸದಸ್ಯರನ್ನ ಕೇಳ್ಬೇಕಾಗಿತ್ತಾ? ಶಿವಾರನ್ನ ಶಿವ ಶಿವರಾಜ್ ತಂಗಡಿಗೆ ಕೇಳ್ಬೇಕಾಗಿತ್ತಾ? ಮುಖ್ಯಮಂತ್ರಿ ಕೇಳ್ಬೇಕಾಗಿತ್ತಾ? ಯಾರನ್ನ ಕೇಳ್ಬೇಕಾಗಿತ್ತು? ಏನು ಮಾನದಂಡ ಇತ್ತು? ಯಾಕೆ ಇನ್ನು ಒಬ್ಬ ಮಹಿಳೆಯನ್ನು ಯಾಕೆ ಗುರುತಿಸ್ಲಿಲ್ಲ? ಸೊ ಇದು ಬಹಳ ಖಾರವಾದ ಪ್ರಶ್ನೆ. ಇದಕ್ಕೆ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಬೇಕು. ಇನ್ನೂ ಒಂದು ದಿನ ಇದೆ, ಘೋಷಣೆ ಮಾಡಿ, ಮಹಿಳಾ ಪತ್ರಕರ್ತರಿಗೆ ಪ್ರಶಸ್ತಿಯನ್ನು ಘೋಷಣೆ ಮಾಡಿ. ನಾನು ಗಂಡು ಪತ್ರಕರ್ತ, ಗಂಡು ಪತ್ರಕರ್ತ, ಗಂಡು ಪತ್ರಕರ್ತ ಕೇಳ್ತಾ ಇದ್ದೀನಿ, ಮಹಿಳಾ ಪತ್ರಕರ್ತರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಘೋಷಣೆ ಮಾಡಿ. ಇಲ್ಲದೆ ಇದ್ರೆ ಕರ್ನಾಟಕದ ಅಷ್ಟು ಮಹಿಳಾ ಪತ್ರಕರ್ತರಿಗೆ ನೀವು ಮಾಡಿದ ಅವಮಾನ, ತಿರಸ್ಕಾರ ಮತ್ತು ತಾಲಿಬಾನಿ ಸಂಸ್ಕೃತಿ, ಸಿದ್ದರಾಮಯ್ಯನವರ ತಾಲಿಬಾನಿ ಸಂಸ್ಕೃತಿ ಇದು. ನೀವು ಮಹಿಳಾ ಪತ್ರಕರ್ತರು ಕೇಳದೇ ಇರೋ ಪರವಾಗಿಲ್ಲ, ಸಹೋದರಿಯರೇ, ತಾಯಂದಿರೇ, ನಿಮ್ಮ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನ ಹೆಚ್ಚು ನಮ್ಮ ಮುಖ್ಯಮಂತ್ರಿಗಳು ತಲುಪಿಸೋ ಕೆಲಸ ಮಾಡಿ. ಇನ್ನು ಕಮ್ ಟು ಮ್ಯಾಟರ್, ಜಾನಪದ ಕ್ಷೇತ್ರದಲ್ಲಿ ಬಸವರ ಬಸಪ್ಪ ಬರಮ್ಮ ಚೌಡ್ಕಿ, ವೆಂಗ ಟಾಕಪ್ಪ ಕಣ್ಣೂರ್, ಸಣ್ಣ ನಿಂಗಪ್ಪ, ಸತ್ಯಪ್ಪ ಮುಷುಗಣ್ಣೋಡ, ಹನುಮಂತಪ್ಪ ಮಾರಪ್ಪ ಚೀಳಂಗಿ, ಎಂ ತೊಪ್ಪಣ್ಣ, ಸೋಮಣ್ಣ ದುಂಡಪ್ಪ ದನಗೋಡ, ಸಿಂಧು ಗುಜರನ್, ಎಲ್ ಮಹದೇವಪ್ಪ ಉಡಿಗಾಲ ಇವರು ಆಯ್ಕೆಯಾಗಿದ್ದಾರೆ. ಸಾಹಿತ್ಯ ಕ್ಷೇತ್ರ ರಾಜೇಂದ್ರ ಚಿನ್ನಿ ಬಹಳ ನನ್ನ ಲೇಖಕ, ನೆಚ್ಚಿನ ಲೇಖಕ ಇವರು. ಅವರೆಲ್ಲ ಎಲ್ಲ ಓದಿದೀವಿ ಅವ್ರ ಪುಸ್ತಕಗಳನ್ನ. ಹಿಂಗೆ ಮತ್ತೆ ಕನ್ನಡ, ಇಂಗ್ಲಿಷ್, ಫ್ರೆಂಚ್ ಭಾಷೆಗಳಲ್ಲಿ ಮಾತನಾಡೋ ಸಾಮರ್ಥ್ಯ ಕುವೆಂಪು ವಿಶ್ವವಿದ್ಯಾಲಯ ಪುಸ್ತಕ ಇಂಗ್ಲಿಷ್ ಪ್ರಾಧ್ಯಾಪಕರ ಸದಸ್ಯರು. ಇವರ ಗೋಷ್ಠಿಗಳನ್ನು ಕೂಡ ನಾನು ಕೇಳಿದ್ದೀನಿ ಸಾಹಿತ್ಯ ಅಕಾಡೆಮಿ ಮತ್ತು ಕೆಲವು ಇದರಲ್ಲಿ. ಇನ್ನು ತುಂಬಾಡಿ ರಾಮಯ್ಯ ಇವರು ತುಮಕೂರು ಜಿಲ್ಲೆಯ ಕೊರಟಗೆರೆ. ಇವ್ರ ಪರಿಚಯ ಎಲ್ಲ ನಾನು ಹೇಳೋ ಸಮಯ ಇಲ್ಲ ಈಗ ನನಗೆ ಅಷ್ಟು. ಇವರು ಕ್ಷೇತ್ರ ಇದೆ. ಸುನಂದಮ್ಮ, ಸುನಂದಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಆರ್ ಸುನಂದಮ್ಮ ಮೋಸ್ಟ್ಲಿ ಹಾಸ್ಯ ಅವರು H L doctor H L Pushpa, Tumakuru ಜಿಲ್ಲೆಯವರ ಇವರು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಲೇಖಕಿಯರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ತುಮಕೂರು ಜಿಲ್ಲೆ ಅಂತ ಹೇಳ್ತಾರೆ, ಅದು ವಾಸ ಇರ್ತಕ್ಕಂಥದ್ದು ಬೆಂಗಳೂರಲ್ಲಿ. ಲೇಖಕಿಯರ ಸಂಘದ ಅಧ್ಯಕ್ಷರಾಗಿ ಇವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಸೊ ಈ ಲೇಖಕಿಯರ ಸಂಘದ ಆಯ್ಕೆಯಾದಾಗ ಚುನಾವಣೆಯಲ್ಲಿ ನಾವು ಇವರು ಅಕ್ರಮ ಎಸಗಿದ್ರು ಅಂತ ಹೇಳಿ ನಾವು ಇವ್ರ ವಿರುದ್ಧ ಒಂದು ಸ್ಟೋರಿ ಕೂಡ ಮಾಡಿದ್ದೋ. ಇವರು ನಮ್ಮ ವಿರುದ್ಧ ನ್ಯಾಯಾಲಯಕ್ಕೂ ಕೂಡ ಹೋಗಿದ್ರು. ಯಾಕೆಂದ್ರೆ ಇದು ಏನು ನಾವು ಓಟ್ ಚೋರಿ ಅಂತ ಹೇಳ್ತೀವಲ್ಲ, ಓಟ್ ಚೋರಿ ರಾಹುಲ್ ಗಾಂಧಿ ಅವರು ಹೇಳಕ್ ಮುಂಚೆ, ನರೇಂದ್ರ ಮೋದಿ ಓಟ್ ಚೋರ ಓಟ್ ಚೋರಿ ಮಾಡಕ್ ಮುಂಚೆ ಮೊದಲು ಮಾಡಿದ್ದೆ ಎಚ್ ಎಲ್ ಪುಷ್ಪ ಓಟ್ ಚೋರಿ. ಅದು ಲೇಖಕಿಯರ ಸಂಘದಲ್ಲಿ ಚುನಾವಣೆಯಲ್ಲಿ ಇದನ್ನ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದು. ಎಡಪಂಥೀಯ ಸಾಹಿತಿಗಳು ಇದನ್ನು ಕೂಡ ಹಾಗಾಗಿ ಅದನ್ನು ಕೂಡ ನಮ್ಮನ್ನ ವಿರೋಧಿಸಿದ್ರು, ಇದು ಸತ್ಯ ಹೇಳ್ಬಿಟ್ಟು ಅಂತ ಹೇಳಿ. ನಮ್ಗೆ ಸತ್ಯ ಯಾರಾದ್ರೆ, ಲೆಫ್ಟ್ ಆರೇನೋ ರೈಟ್ ಆದ್ರೆ, no right no left, only truth. Gandhi is my model, Gandhi is our model, Gandhi is true philosophy, true philosophy. So H L Pushpa ಅವರು ಹೋಗ್ಲಿ, ಆಯ್ತು, ಆಯ್ಕೆ ಆದ್ರು ಎಲ್ಲ ಆಯ್ತು, ಆ ಓಲಿ ಒಳ್ಳೆ ಆಡಳಿತ ಕೊಟ್ರ ಅಂತಂದ್ರೆ ಕೊನೆಗೆ ಯಾರು ಆಯ್ಕೆ ಮಾಡಿದ್ರು ಅದೇ ಅದೇ ಲೇಖಕಿಯರು ಅವ್ರ ವಿರುದ್ಧ ತಿರುಗಿ ಬಿದ್ರು, ಸಭೆಗಳನ್ನು ಮಾಡಿದ್ರು, ಅವ್ರು ರಾಜೀನಾಮೆ ಕೂಡ ತಗೊಳಕ್ ಮಟ್ಟಕ್ಕೆ ಹೋದ್ರು, ಮತ್ತು ಲೆಕ್ಕ ಕೊಟ್ಟಿಲ್ಲ, ಲೆಕ್ಕವೆಲ್ಲ ಪುಕ್ಕವಿಲ್ಲ, ಪುಕ್ಕ ತರ್ಕೊಳ್ಳಿ ಅಂತ ಹೇಳಿ ಎಲ್ಲ ಬಿಟ್ಟು ಹೋಗಿದ್ದಾರೆ. ಸೊ ಯಾರು ಏನ್ ಪುಕ್ಕ ತರ್ಕೊಳ್ಳಿ, ಕಾರ್ಯದರ್ಶಿ ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಅಲ್ಲೇ ಒಂದು ಅಸಮಾಧಾನ ಇದೆ. ಸೊ ಈ ಇಷ್ಟೆಲ್ಲ ಸಾಧನೆಗೋಸ್ಕರ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಆದ್ರೆ ಅನ್ಯಾಯ ಮಾಡಿದ್ದಾರೆ. ಅನ್ಯಾಯ ಮಾಡಿದವರಿಗೆ ಪುರಸ್ಕಾರ ಸಿಕ್ಕಬಾರ್ದು. ರೆಹಮತ್ ತರೀಕೆರೆ, ಕರ್ನಾಟಕ ಚಿಕ್ಕಮಗಳೂರಿನವರು, ಬಹಳ ನಮ್ಮ ಪ್ರೀತಿಯ ಲೇಖಕ ಅವರು. ಆ ಅರವತ್ತಾರು ವರ್ಷ ಅವರು ಅವರ ಓದ್ಕೊಂಡು ನಾವು ಬೆಳೆದಿದ್ದೀವಿ, ಒಳ್ಳೆ ಕೆಲಸ ಮಾಡಿದ್ದಾರೆ. ಕನ್ನಡ ಸಾಹಿತ್ಯ ಓದ್ಕೊಂಡು ಬೆಳೆದವರು, ನಾವು ಅವ್ರ ಸಾಹಿತ್ಯ ಓದ್ಕೊಂಡು ಬೆಳೆದು, ಸಂಶೋಧನೆ, ವಿಮರ್ಶೆ, ಚಿಂತನಾ ಕೃತಿಗಳು, ಬಹಳ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಅವ್ರಿಗೆ ಬಂದಿದೆ. ಇನ್ನು ಹಮ ಪೂಜಾರ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ, ಅವ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಸಂಗೀತ ದೇವೇಂದ್ರ ಕುಮಾರ್ ಪತ್ತಾರ್, ಮಡಿ ಮಡಿವಾಳಯ್ಯ ಸಾಲಿ. ಇನ್ನು ನೃತ್ಯ ಕ್ಷೇತ್ರದಲ್ಲಿ ಪ್ರೊಫೆಸರ್ ರಾಮಮೂರ್ತಿ ರಾವ್, ಮೈಸೂರು ಜಿಲ್ಲೆಯವರು ಇವರು. ಆ ಎಪ್ಪತ್ತು ವರ್ಷ ಇವರು ವಯಸ್ಸು. ಇವರು ಇವರು ಹಿಂದೆ ಕೂಡ ನಾನು ಒಂದು ಸಂದರ್ಶನ ಕೂಡ ಮಾಡಿದ್ದೆ ಮೈಸೂರಲ್ಲಿ. ಆ ಕರ್ನಾಟಕ ಸಂಗೀತ ಅಕಾಡೆಮಿ ಗೌರವ ಪ್ರಶಸ್ತಿ ಇವರಿಗೆ ಬಂದಿತ್ತು ಆ ಸಂದರ್ಭದಲ್ಲಿ. ಎರಡ್ ಸಾವಿರದ ಒಂಬತ್ತರಲ್ಲಿ ನಾನು ಇವರ ಸಂದರ್ಶನ ಮಾಡಿದ್ದೆ ನಾನು ಇವ್ರದ್ದು. ಇನ್ನು ಕಿರುತೆರೆ ಪ್ರಕಾಶ್ ರಾಜ್, ಇದು ಇಂಟ್ರೆಸ್ಟಿಂಗ್ ನನಗೆ, ಯಾಕೆಂದ್ರೆ ಇವರು ಸಿನಿಮಾದವರು. ಇವರು ಇರ್ತಕ್ಕಂಥದ್ದು ಬೆಳಗ್ಗೆ ಬಾಳಿ ಬೆಳಗಿದ್ದೆಲ್ಲ ತಮಿಳ್ ಇಂಡಸ್ಟ್ರಿಯಲ್ಲಿ, ವಿಲನ್ನು ಹೀರೋ ಎಲ್ಲ ಆಗಿದ್ದು ತಮಿಳ್ ಇಂಡಸ್ಟ್ರಿಯಲ್ಲಿ. ಆದ್ರೆ ಇವರು ದಕ್ಷಿಣ ಕನ್ನಡ ಜಿಲ್ಲೆಯವರು, ಕನ್ನಡಿಗರು, ಬಹಳ ಪ್ರೀತಿಯ ಕನ್ನಡಿಗರು ನಂಗೆ. ರಂಗಭೂಮಿಯಲ್ಲಿ ಗುರುತಿಸ್ಕೊಂಡಿರೋ, ಕಿರುತೆರೆ ಛಲ ಎಲ್ಲ ಇದೆ. ಮತ್ತೆ ಈ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ನಿಮ್ ಬಾಯಿಗೆ ಬೀಗ ಹಾಕ್ಬೇಕು ಅಂದ್ರೆ, ನೀವು ಪ್ರಶ್ನೆ ಕೇಳ್ತಾ ಇರ್ತೀರಾ, ನೀವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇರ್ತೀರಾ ಅಂದ್ರೆ, ನಿಮ್ ವಿರುದ್ಧ ನಿಮ್ಮನ್ನ ತಡೆ ಹಾಕ್ಬೇಕು, ನಿಮ್ಗೊಂದು ಪ್ರಶಸ್ತಿ ಕೊಡೋದು, ಅಥವಾ ನಿಮ್ಗೆ ಯಾವ್ದಾದ್ರು ನಮ್ಮ ಯಾವ್ದಾದ್ರು ಅಧಿಕಾರ ಕೊಟ್ಟು ನಿಮ್ಮನ್ನ ಕೂರಿಸೋದು. ಸೊ ಕೈ ಕಟ್ಟಿ ಬಾಯಿ ಮುಚ್ಚಿದ್ರು. ಇವತ್ತು ಪ್ರಕಾಶ್ ರಾಜ್ ಅವರ ಗತಿ ಅದೇ. ಯಾಕೆಂದ್ರೆ ದೇವನಹಳ್ಳಿ ದೇವನಹಳ್ಳಿಯ ಒಂದು ಭೂ ಭೂ ಸ್ವಾ ಭೂ ಸ್ವಾಧೀನ ಭೂ ಸ್ವಾಧೀನ ನೋಟಿಫಿಕೇಶನ್ ಸಂಬಂಧಪಟ್ಟಂಗೆ ಸರ್ಕಾರ ಏನು ರೈತರ ಭೂಮಿಯನ್ನು ಕಿತ್ಕೊಳ್ಳಕ್ ಹೋಗಿತ್ತು, ಆ ಹೋರಾಟದಲ್ಲಿ ಪ್ರಕಾಶ್ ರಾಜ್ ಭಾಗವಹಿಸಿದ್ರು. ರೈತರೇ ಅವ್ರನ್ನ ಕರ್ಕೊಂಡು ಹೋಗಿದ್ರು. ರೈತರ ಪರವಾಗಿ ಮಾತನಾಡಿ ಆ ವಿರುದ್ಧ ರೈತರ ಸರ್ಕಾರದ ವಿರುದ್ಧ ಇವರು ಮಾತನಾಡಿದ್ರು. ಎಂ ಬಿ ಪಾಟೀಲ್ ಮುಖ್ಯಮಂತ್ರಿಗಳ ಅತ್ಯಾಪ್ತ ಸಚಿವ ಮತ್ತು ಮುಖ್ಯಮಂತ್ರಿಗಳ ಪಕ್ಕ ಯಾವಾಗಲೂ ಸದಾ ಇರ್ತಕ್ಕಂಥ ಎಂ ಬಿ ಪಾಟೀಲ್ ಪ್ರಕಾಶ್ ರಾಜ್ ಅವರನ್ನ ಬಹಳ ತೀಕ್ಷ್ಣವಾಗಿ ಟೀಕೆ ಮಾಡಿದ್ರು. ಸೊ ಈ ಟೀಕೆ ಮಾಡಿದ ಸಂದರ್ಭದಲ್ಲಿ ಆ ಎಂ ಬಿ ಪಾಟೀಲ್ಗೂ ಮತ್ತು ಪ್ರಕಾಶ್ ರಾಜು ಕೂಡ ಚಕಮಕಿ ನಡೆದಿತ್ತು. ಕೊನೆಗೆ ಆ ಪ್ರಕಾಶ್ ರಾಜ್ ಮೇಲುಗೈ ಸಾಧಿಸಿ ಸಚಿವ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಘೋಷಣೆಯನ್ನು ಕೂಡ ಮಾಡಿದ್ರು ಮುಖ್ಯಮಂತ್ರಿಗಳು, ನಾವು ಡಿ ನೋಟಿಫೈ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಸರ್ಕಾರ ಡಿ ನೋಟಿಫೈ ಮಾಡಿಲ್ಲ. ಮತ್ತೆ ದೇವನಹಳ್ಳಿಯಲ್ಲಿ ರೈತರು ತಮ್ಮ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಆದ್ರೆ ಪ್ರಕಾಶ್ ರಾಜ್ ನಾಪತ್ತೆಯಾಗಿದ್ದಾರೆ. ಇವತ್ತು ಅವರ ಹೆಸರು ರಾಜ್ಯೋತ್ಸವ ಪಟ್ಟಿಯಲ್ಲಿ ಪತ್ತೆಯಾಗಿದೆ. ನೀವೇ ಉತ್ತರ ಕಂಡುಕೊಳ್ಳಿ. ಇನ್ನು ರಾಜ್ಯೋತ್ಸವ, ಇನ್ನು ರೈತರ ಪರವಾಗಿ ಸರ್ಕಾರದ ವಿರುದ್ಧವಾಗಿ ಪ್ರಕಾಶ್ ರಾಜ್ ಮಾತಾಡೋ ಹಾಗಿಲ್ಲ. ಮತ್ತೊಮ್ಮೆ ಪ್ರಕಾಶ್ ರಾಜ್ ಕಾಣೆಯಾಗ್ತಾರೆ ರೈತರ ಪಾಲಿಗೆ. ಇನ್ನು ವಿಜಯಲಕ್ಷ್ಮಿ ಸಿಂಗ್ ಬೆಂಗಳೂರಿನವರು, ಇವರು ಆ ಜಯ ನಟಿ, ಒಳ್ಳೆಯ ನಟಿ. ಅವರು ಇವರ ಇವ್ರ ತಂದೆ ಇವ್ರ ತಂದೆ ತಾಯಿ ಎಲ್ಲ ಒಳ್ಳೆ ಕುಟುಂಬ. ಇವರ ಅಣ್ಣ ಸಹೋದರ ಕೂಡ ಅವರು ಇತ್ತೀಚೆಗೆ ಐವತ್ತು ವರ್ಷದ ಸಮಾರಂಭ ಕೂಡ ಮಾಡ್ಕೊಂಡ್ರು. ಆ ರಾಜ ವೀರಪ್ಪ ಸಿನಿಮಾಗಳಲ್ಲಿ ಇಷ್ಟೇ ಎಲ್ಲ ನಾವು ನಮ್ಗೆ ಇಂಟ್ರೆಸ್ಟಿಂಗ್. ಸೊ ಅವ್ರಿಗೆ ಒಳ್ಳೊಳ್ಳೆ ಪ್ರಶಸ್ತಿಗಳು ಬಂದಿದ್ರೆ ಇದು ಕೂಡ ಬರ್ತಾ ಇದೆ. ಇನ್ನು ಆಡಳಿತ H M Siddaiah I I A S ನಿವೃತ್ತ, ಇವರು ಬೆಂಗಳೂರು ದಕ್ಷಿಣ ಜಿಲ್ಲೆಯವರು ಅಂತ ಹೇಳಿ ಒಂದು ಪ್ರಶಸ್ತಿಯನ್ನು ಕೊಡಲಾಗಿದೆ. B B M P commissioner ಆಗಿದ್ರು ಅವಾಗ ಇವರು. ಅಲ್ಲಿ ಪವಾಡ ಪುಣ್ಯ ಕಥೆಗಳು ಬಹಳಷ್ಟಿದ್ದಾವೆ. ಪವಾಡ ಪುಣ್ಯ ಕಥೆಗಳು ಬಿ ಬಿ ಎಂ ಪಿನ ಉದ್ಧಾರ ಮಾಡಿದಂತಹ ಪವಾಡ ಪುಣ್ಯ ಕಥೆಗಳು ಕೂಡ ಇದಾವೆ. ಆ ಪುಣ್ಯ ಕಥೆಗಳು ಏನು ಅಂತ ಹೇಳಿ ಪತ್ರಕರ್ತರಾಗಿ ಕೆಲವರು ಗೊತ್ತಿರುತ್ತೆ, ಕೆಲವರು ಅದನ್ನು ಬರೆದಿದ್ದು ಕೂಡ. ಸೊ ಆದ್ರೂ ಕೂಡ ಅವರಿಗೆ ಒಳ್ಳೆಯ ಸೇವೆ ಪ್ರಶಸ್ತಿ ಬಂದಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಅಲ್ಲಮ್ಮ ಮಾರಣ್ಣ ಆ ಮತ್ತು ಜಯ ಜಯರಂಗನಾಥ್, ಸಮಾಜ ಸೇವೆ ಸುಲಗತಿ ಈರಮ್ಮ, ಫಕೀರಿ, ಕೊರಿಯನ್ ಅಂಟೋನಿಯನ್ ರಸ್ಕೀನಾ, ಅಂದ್ರೆ ಎಲ್ಲ ಸರ್ವಧರ್ಮವನ್ನು ಕೂಡ ತಂದಿದ್ದಾರೆ. ಗುಡ್. ಸೀತಾರಾಮ್ ಶೆಟ್ಟಿ, ಸೀತಾರಾಮ್ ಶೆಟ್ಟಿ ಹಾ ನಮ್ಮ ಸ್ನೇಹಿತರು ಹಿರಿಯರು ಕೂಡ ಇದ್ದಾರೆ, ಅವರ ಅಂತ ನೋಡ್ತಾ ಇದ್ದೆ, ಅವರಲ್ಲ. ಸೀತಾರಾಮ್ ಶೆಟ್ಟಿ ಉಡುಪಿ ಜಿಲ್ಲೆ ಡಾಕ್ಟರ್ ಅನ್ಸುತ್ತಿರೋ. ಅಲ್ಲಿ ಕೊಣಂದೂರು ಲಿಂಗಪ್ಪ, ಕೊಣಂದೂರು ಲಿಂಗಪ್ಪ ಅವ್ರನ್ನ ಸಂದರ್ಶನ ಮಾಡ್ಬೇಕು. ಇಲ್ಲಿ ನನಗೆ ಇಷ್ಟು ಜನರಲ್ಲಿ ನಂಗೆ ಸಂದರ್ಶನ ಮಾಡ್ಬೇಕು ಅಂತ ಅನ್ಕೊಂಡಿರೋದು ಯಾಕೆ ಇವರನ್ನ, ಕೊಣಂದೂರು ಲಿಂಗಪ್ಪ ಬಹಳ ಇಂಟ್ರೆಸ್ಟಿಂಗ್ ಹೆಸರು ಇವ್ರಿಗೆ. ಇವರು ಯಾಕೆ ಅಂದ್ರೆ ಉಳುವನೇ ಭೂಮಿ ಒಡೆಯ ಅಂತೇಳಿ ಚಳುವಳಿಯ ಮೂಲಕ ಗೇಣಿದಾರರಿಗೆ ಭೂಮಿ ಒಡೆತನ ಸಿಗುವ ಹಾಗೆ ಮಾಡಿದ್ರು, ಸಮಾಜವಾದಿ ಹೋರಾಟಗಾರ. ಇವತ್ತು ಅವ್ರನ್ನ ನಾನು ಕೇಳ್ಬೇಕು, ಕೊಣಂದೂರು ಲಿಂಗಪ್ಪ ಅವ್ರನ್ನ, ನೀವು ಪ್ರಶಸ್ತಿ ತಗೋತಿರಲ್ಲ ಅವಾಗ ದಯವಿಟ್ಟು ಮುಖ್ಯಮಂತ್ರಿಗಳನ್ನ ಕೇಳಿ, ಯಾಕೆ ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಳವನೇ ಭೂಮಿ ಒಡೆಯ ಕಾನೂನು ಏನು ಬಿಜೆಪಿ ತಿರುಗಿಸಿತ್ತು ಅದನ್ನ ವಾಪಸ್ ಸರಿ ಮಾಡಿ ಅಂತ ಹೇಳಿ ಅವತ್ತು ನೀವು ಪ್ರಶಸ್ತಿ ತೆಗೆದುಕೊಳ್ಳಿ. ಸೊ ಅವ್ರ ಸಂದರ್ಶನ ಕೂಡ ಮಾಡ್ತೀನಿ, ಅವ್ರ ಕೊಣಂದೂರು ಲಿಂಗಪ್ಪ ಅವರು. ಇನ್ನು ಸಂಕೀರ್ಣ ಆ ಅಂದ್ರೆ ಬೇರೆ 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 ಉಮೇಶ್ ಪಬದ, ರವೀಂದ್ರ ಕೋರಿ ಶೆಟ್ಟರ್, ದಿನೇಶ್ ದಿನೇಶ್ ಇವರು ಏನು ಅಧಿಕಾರಿ ಆಗಿದ್ರು ಅಂತ ಹೇಳಿ ಆ ಗೊತ್ತಿಲ್ಲ. ದಿನೇಶ್ ಅನ್ನೋರು ಬೆಂಗಳೂರು ಜಿಲ್ಲೆ ವಿವಿಧ ಕ್ಷೇತ್ರಗಳಲ್ಲಿ ಅಧಿಕಾರಿ ಆಗಿದ್ರ ಇವರು ಗೊತ್ತಿಲ್ಲ, ಇವ್ರು ಯಾರು ಅಂತ ಹೇಳಿ ಒಂದು ಇಂಟ್ರೆಸ್ಟಿಂಗ್ ಆಗಿದೆ, ಅವ್ರನ್ನ ನೋಡೋಣ. ನಾನು ಎಲ್ಲೂ ಫೇಸ್ ನೋಡಿಲ್ಲ ಇವರು. ಇನ್ನು ಶಾಂತರಾಜು ತುಮಕೂರು ಜಿಲ್ಲೆಯವರು, ಆ ಜಾಫರ್ ಮೊಹಿದ್ದೀನ್ ಸರ್ವಧರ್ಮ ಸಮ್ಮೇಳನ ಇದು ನಾನು ಆಗ್ಲೇ ಹೇಳಿದಾಗೆ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಪೆನ್ನ ಒಬಳಯ್ಯ ಇವರು ಎಪ್ಪತ್ತು ವರ್ಷದ ಬೆಂಗಳೂರು ದೊಡ್ಡಬಳ್ಳಾಪುರ. ಪುಂಡಲೀಕ ಶಾಸ್ತ್ರಿ ಬುಡಬುಡಕೆ ಬೆಳಗಾವಿಯವರು ವಿವಿಧ ಕ್ಷೇತ್ರಗಳಲ್ಲಿ ಕೊಡುಗೆ ನೀಡಿದ್ದಾರೆ. ಶಾಂತಾಬಾಯಿ ಬಳ್ಳಾರಿಯವರು. ಇನ್ನು ಹೊರನಾಡು ಅಂದ್ರೆ ಬೇರೆ ಹೊರನಾಡು ಹೊರದೇಶಕ್ಕೆ ಹೋದ್ರೆ ಜಕಾರಿಯ ಬಜ್ಪೆ ಸೌದಿಯವರು, ಪಿ ವಿ ಶೆಟ್ಟಿ ಮುಂಬೈನವರು, ಇವರು ಮೋಸ್ಟ್ಲಿ ಡಾಕ್ಟರ್ ಇವರು ಪಿ ವಿ ಶೆಟ್ಟಿ ಬಹಳ ಹೆಸರು. ಸೊ ಒಳ್ಳೆ ಒಳ್ಳೆ ಬ ಉದ್ಯಮಿ ಕೂಡ, ಸರ್ಕಾರದ ಕೆಲವು ಕೆಲಸಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅವರು ಕ್ರಿಕೆಟ್ ಆಟಗಾರರು, ಕ್ರಿಕೆಟ್ ಆರ್ಗನೈಸ್ ಮಾಡ್ತಾ ಇರ್ತಾರೆ. ಸೊ ಅದೊಂದು ಕೂಡ ಅವ್ರ ಕೊಡುಗೆ, ಅವ್ರಿಗೆ ಕ್ರಿಕೆಟ್ ಆರ್ಗನೈಸಿಂಗ್ ಅಲ್ಲಿ ಅವರು ಅವ್ರ ಕೊಡುಗೆ ಕೂಡ ಇದೆ. ಸೊ ಇದು ಇನ್ನೊಂದು ಆ ಇಂಟ್ರೆಸ್ಟಿಂಗ್ ಆದಂತಹ ಅಂಶ ಅಲ್ಲಿ ನಾವೇನ್ ನೋಡೋದು ಅಂದ್ರೆ ಪರಿಸರ. ರಾಮೇಗೌಡ ಅನ್ನೋರಿಗೆ ಸೋಲಿಗರು ಸೋಲಿಗರು ಇವರು. ರಾಮ ನಂಜೇಗೌಡ ಆ, ಪುತ್ರ ಇವರು, ಬಿಳಿಕೆರೆ ರಾಮ್ ಚಾಮರಾಜನಗರ ಜಿಲ್ಲೆ ಬಿಳಿಗಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಇವರು ಕೆಲಸ ಮಾಡಿದ್ರು. ಇವ್ರ ಬಗ್ಗೆ ಇವ್ರ ಬಗ್ಗೆ ಕೂಡ ನಾನು ಸ್ಟೋರಿ ಮಾಡಿದ್ದೀನಿ. ಇವರು ಹಿಂದೆ ಮೈಸೂರಲ್ಲಿ ಇದ್ದಾಗ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವರು ಸಿರಿ ಸಂವರ್ಧನೆ ಅಂತ ಹೇಳಿ ಕೆಲಸ ಮಾಡಿದ್ದಾರೆ. ಇನ್ನು ಮಲ್ಲಿಕಾರ್ಜುನ ನಿಂಗಪ್ಪ ಅವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಕೃಷಿ ಕೃಷಿ ಕ್ಷೇತ್ರದಲ್ಲಿ ಡಾಕ್ಟರ್ ಎಸ್ ವಿ ಹಿತ್ತಲಮನಿ ಹಾವೇರಿ ಜಿಲ್ಲೆಯವರು, ಎಪ್ಪತ್ಮೂರು ವರ್ಷ ಕೃಷಿಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ರು ಇವರು. ನಂತರ ಅವರೇ ನಿವೃತ್ತಿ ಆದ್ಮೇಲೆ ಅವರೇ ರೈತ ಸಂಪರ್ಕದಲ್ಲಿ ಕೃಷಿ ಸಂಬಂಧಪಟ್ಟಿಗೆ ಮಾರ್ಗದರ್ಶನ ಮಾಡ್ತಾರೆ. ಇಂಥ ಅಧಿಕಾರಿಗಳು ಇನ್ನೂ ಬರ್ಬೇಕು ಇವರು. ಆ ಹಿತ್ತಲ ಮನೆಯವ್ರನ್ನು ಕೂಡ ನಾವು ಇಂಟರ್ ಇಂಟರ್ವ್ಯೂ ಮಾಡ್ತೀವಿ. ಇನ್ನು ಎಂ ಸಿ ರಂಗಸ್ವಾಮಿ ಅಂತೇಳಿ ಅರಕಲಗೂಡು, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನವರು. ಇವರು ಆ ದೊಡ್ಡ ಒಂದು ಮಾದರಿ ಇವರು. ಆ ಇವರು ಏನು ಸಾವಿರ ಹಸುಗಳನ್ನು ಸಾಕಿದ್ದಾರೆ. ಕೃಷಿ ಒಂದು ಕಾಡು ಕೃಷಿ, ಶ್ರೀಗಂಧ ಕೃಷಿಯನ್ನ ಮಾಡ್ತಾರೆ, ಕಾಡು ಕೃಷಿಯನ್ನ ಮಾಡ್ತಾರೆ. ಇನ್ನು ದೊಡ್ಡ ದೊಡ್ಡ ಮಟ್ಟದ ಒಂದು ಕೃಷಿ ಒಂದು ಸಾಧನೆ ಮತ್ತು ಸಾವಯವ ಕೃಷಿಗೆ ಇವರು ಹೆಸರುವಾಸಿ. ಮತ್ತು ಅರಕಲಗೂಡು ಸುತ್ತಮುತ್ತ ಎಲ್ಲ ರೈತರು ಕೂಡ ಇವರ ಹತ್ರ ಆ ಒಂದು ಸಲಹೆಯನ್ನ ಪಡ್ಕೊಳ್ಳೋಕೆ ನಿತ್ಯ ಅವರನ್ನು ಭೇಟಿ ಮಾಡ್ತಾರೆ. ಸೊ ಇವತ್ತಿಗೂ ಕೂಡ ಅವರು ಆಕ್ಟಿವ್ ಆಗಿದ್ದಾರೆ. ಎಂ ಸಿ ರಂಗಸ್ವಾಮಿ ಅವರು ಕೂಡ ನಮ್ಮ ಸಂದರ್ಶನ ಚಾನಲ್ ಸಂದರ್ಶನ ಮಾಡಿದ್ದಾರೆ. ಇತ್ತೀಚೆಗೆ ಕೃಷಿ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಕೂಡ ಬಂದಿತ್ತು. ಸೊ ಇವರನ್ನು ಕೂಡ ನಾವು ಮಾತನಾಡಿಸ್ತೀವಿ. ಇನ್ನು ವೆರಿ ಇಂಟ್ರೆಸ್ಟಿಂಗ್ ಮಾಧ್ಯಮ ಕ್ಷೇತ್ರ. ಈಗಾಗಲೇ ನಾನು ಇಷ್ಟು ಬೆಳಿಗ್ಗೆ ಆಗ್ಲೇ ನಿಮ್ಗೆ ಎಷ್ಟು ನಾನು ಬೆಳಗ್ಗೆ ಪೀಠಿಕೆ ಹಾಕಿದ್ದು ಇದೇ, ಇದು ಮಾಧ್ಯಮ ಕ್ಷೇತ್ರ. ಸುಬ್ರಹ್ಮಣ್ಯ ಅನ್ನೋರು ಮಾಧ್ಯಮ ಕ್ಷೇತ್ರದಲ್ಲಿ ಗಣನೀಯ ಸೇವೆ, ಅದೇನು ಸಲ್ಲೆ ಗೊತ್ತಿಲ್ಲ ಯಾರು ಸುಬ್ರಹ್ಮಣ್ಯ ಅಂತ ಹೇಳಿ ಪ್ರಜಾವಾಣಿಯವರು ಇರ್ಬೇಕು. ಬಹುಪಾಲು ಪ್ರಜಾವಾಣಿ, ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಸೊ ಇಂತಹ ಪತ್ರಿಕೆಗಳು ಒಂದು ತಮ್ಮ ಪ್ರಶಸ್ತಿ ಪ್ರಾಬಲ್ಯವನ್ನು ಸ್ಥಾಪಿಸ್ತಾ ಇರ್ತವೆ ಮತ್ತು ಅವರ ಮಾಲೀಕರು, ಸಂಪಾದಕರುಗಳು ತಮ್ಮ ಪತ್ರಿಕೆಯ ಪ್ರಾಬಲ್ಯ ಇರಬೇಕು ಅಂತ ಹೇಳಿ ನೋಡ್ಕೋತಾ ಇರ್ತಾರೆ. ಸೊ ಹಾಗಾಗಿ ಅದರ ಪ್ರಭಾವ ಕೂಡ ಇರುತ್ತೆ. ಅಂಶಿ ಪ್ರಸನ್ನ ಕುಮಾರ್, ಸೊ ನನ್ನ ಪರಿಚಯಸ್ಥರು ಇವರು. ಸಾವಿರದ ಅರವತ್ನಾಲ್ಕರ ಇವರು ಅಲ್ಲಿ ಕೆಲಸ ಕೂಡ ಸಾಕಷ್ಟು ಹಿರಿಯರಾಗಿದ್ರು, ಕೆಲಸ ಮಾಡ್ತಾ ಇದ್ದಾರೆ. ಈಗ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಮೈಸೂರು ವಿಭಾಗದಲ್ಲಿ ಇದ್ದಾರೆ ಕನ್ನಡಪ್ರಭದಲ್ಲಿ. ಇನ್ನು ಬಿ ಎಂ ಹನೀಫ್ ಇವರು ಪತ್ರಕರ್ತರು. ಎಂ ಸಿದ್ದರಾಜು ಮಂಡ್ಯ ಜಿಲ್ಲೆ, ಮಾಧ್ಯಮ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಅಂತಿದೆ, ಏನು ಗೊತ್ತಿಲ್ಲ. ಇನ್ನು ರಾಮಯ್ಯ ವಿಜ್ಞಾನ ಕ್ಷೇತ್ರ, air marshal Philip Rajkumar, doctor V R V Nadagouda, ಸಹಕಾರ ಕ್ಷೇತ್ರದಲ್ಲಿ ಶೇಖರ್ಗೌಡ ಮಾಲಿ ಪಾಟೀಲ್. ಶೇಖರ್ಗೌಡ ಮಾಲಿ ಪಾಟೀಲ್ ರೈತ ಸಂಘದವರ ಗೊತ್ತಿಲ್ಲ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಆಗಿದ್ರು ಅಂತ ಇದೆ. ಇನ್ನು ಯಕ್ಷಗಾನದಲ್ಲಿ ಕೋಟಾ ಸುರೇಶ್ ಬಂಗೇರ, ಇವರು ಉಡುಪಿ ಜಿಲ್ಲೆಯವರು. ಆನಂದ್ ಶೆಟ್ಟಿ ಐರ್ಬೈಲು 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 ಉಡುಪಿ ಜಿಲ್ಲೆ ಕುಂದಾಪುರದವರು. ಇನ್ನು ಕೃಷಿ ಕೃಷ್ಣ ಪರಮೇಶ್ವರ ಹೆಗಡೆ, ಕೆ ಪಿ ಹೆಗಡೆ ಅಂತ ಇವರು ಫೇಮಸ್. ಇವರು ಬಹಳ ಬಹಳ ಐವತ್ತೈದನೇ ಇಸ್ವಿ ಹುಟ್ಟಿದವರು ಇವರು. ಇವರು ಬಹಳ ಹೆಸರುವಾಸಿಯ ಒಂದು ತಂಡ ಕೂಡ ಇದೆ ಇವ್ರದ್ದು ಪೌರಾಣಿಕ ಯಕ್ಷಗಾನದಲ್ಲಿ. ಬಯಲಾಟದಲ್ಲಿ ಗುಂಡೂರಾಜ್, ರಂಗಭೂಮಿಯಲ್ಲಿ ಎಚ್ ಎಚ್ ಎನ್ ಪರಶಿವ Paramashivaiah, L B Sheikh L B Sheikh master ಅಂತ ಹೇಳಿ, ಬಂಗಾರಪ್ಪ ಬಂಗಾರಪ್ಪ ಕೂದಾನ್ಪುರ, ಮೈಮ್ ರಮೇಶ್ ಮೈಮ್ ರಮೇಶ್ ನನಗೆ ಬಹಳ ಅತ್ಯಂತ ಆಪ್ತರು, ಮೈಸೂರಿನ ರಂಗಾಯಣದಲ್ಲಿ ಕೆಲಸ ಮಾಡ್ತಾ ಇದ್ರು. ಇವರು ದಕ್ಷಿಣ ಕನ್ನಡ ಜಿಲ್ಲೆ ರಂಗಾಯಣದ ಕೆಲಸ ಮಾಡ್ತಿದ್ದಂಥವ್ರು, ಒಂದು ಆ ಅತಿ ಹೆಚ್ಚು ರಂಗಭೂಮಿಯಲ್ಲಿ ದುಡಿದಂಥವ್ರು, ವಿ ವಿ ಕಾರಂತರ ಅಡಿಯಲ್ಲಿ ಬೆಳೆದಂಥವ್ರು ಮೈಮ್ ರಮೇಶ್ ನನ್ನ ಅತ್ಯಂತ ಆಪ್ತರು. ಇವ್ರಿಗೆ ಪ್ರಶಸ್ತಿ ಬಂದ್ರೆ ಬಹಳ ಖುಷಿ ಆಗುತ್ತೆ. ಲೇಟ್ ಆಯ್ತು ಇವ್ರಿಗೆ, ಇವ್ರಿಗೆಲ್ಲ ಪ್ರಶಸ್ತಿ ಬಂದಿದ್ದು. ಇನ್ನು ಡಿ ರತ್ನಮ್ಮ ದೇಸಾಯಿ ರಾಯಚೂರು ಜಿಲ್ಲೆಯವರು, ರಂಗಭೂಮಿ ಕ್ಷೇತ್ರದಲ್ಲಿ ನಟಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ R D M R Jayaram, N S Ramegowda, ಬಹುತೇಕ ಎಲ್ಲ ಮಂಡ್ಯ ಜಿಲ್ಲೆಗೆ ಹೆಚ್ಚು ಜನಕ್ಕೆ ಸಿಕ್ಕಿದೆ. ಎಸ್ ಬಿ ಹೊಸಮನಿ. ಇನ್ನು ರಾಜಶ್ರೀ ನಾಗರಾಜ್, ವಿಧಾನ ಪರಿಷತ್ ಸದಸ್ಯರಾದ ನಾಗರಾಜ್ ಯಾದವರ ಧರ್ಮಪತ್ನಿ ರಾಜಶ್ರೀ ನಾಗರಾಜ್, ವಿಧಾನ ಪರಿಷತ್ ಸದಸ್ಯರ ನಾಗರಾಜ್ ಯಾದವ್ ಅವರ ಧರ್ಮಪತ್ನಿ, ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಕಂಗ್ರಾಕ್ಸ್ ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ನಮ್ಮ ಸಹೋದರಿ ಇವರು. ಸೊ ಇವ್ರಿಗೆ ಪ್ರಶಸ್ತಿ ಬಂದು ನಮ್ಗೆ ಬಹಳ ಖುಷಿಯಾಗಿದೆ. ನಮ್ಮ ನಾವು ಅವರ ನಮಗೆ ಅವರ ಹಿತೈಷಿ, ನಾವು ಅವರ ಹಿತೈಷಿಗಳು. ಸಮಾಜದ ಒಳಿತಿಗಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಬೆಳಗಾವಿ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಇವರ ಸಂಸ್ಥೆಗಳು ಅನೇಕ ವಿದ್ಯಾಸಂಸ್ಥೆಗಳಿದ್ದಾವೆ. ಬೆಳಗಾವಿ, ಖಾನಾಪುರ, ನಿಪ್ಪಾಣಿ ಮುಂತಾದ ಕ್ಷೇತ್ರಗಳಲ್ಲಿ ಇವರ ಸಂಸ್ಥೆಗಳ ಬಗ್ಗೆ ನಾವು ಇನ್ನು ಶೀಘ್ರದಲ್ಲೇ ಒಂದು ಒಳ್ಳೆಯ ಡಾಕ್ಯುಮೆಂಟ್ರಿ ಕೂಡ ಕೊಡ್ತೀವಿ. ನಾಗರಾಜ್ ಯಾದವ್ ಅವರನ್ನು ಸಂದರ್ಶನ ಕೂಡ ಮುಂದೆ ಕೊಡ್ತೀವಿ. ಇನ್ನು ಆಶೀಶ್ ಕುಮಾರ್ ಬಲ್ಲಾಡ್ ಅನ್ನೋರು ಕ್ರೀಡೆ, ಯೋಗೇಂದ್ರ ಮೈಸೂರು ಜಿಲ್ಲೆಯವರು ಅಥ್ಲೆಟಿಕ್ಸ್, ಡಾಕ್ಟರ್ ಬಬೀನಾ ಯೋಗ ಕೊಡಗು ಜಿಲ್ಲೆಯವರು, ನ್ಯಾಯಾಂಗದಲ್ಲಿ P V P B Bhajantri, so ಇವರು ಫೇಮಸ್ ಜಡ್ಜ್, ಪಂಜಾಬ್ ಹರಿಯಾಣ ಹೈಕೋರ್ಟ್ಗೆ ಅವರ ಮುಖ್ಯಮಂತ್ರಿ, ಬಿಹಾರದ ಪಾಟ್ನಾ ಹೈಕೋರ್ಟ್ನ ನ್ಯಾಯಮೂರ್ತಿಯಾಗಿ ಸೇವೆ ಸಲ್ಲಿಸ್ತಾ ಸಲ್ಲಿಸಿದ್ದಾರೆ. ಶಿಲ್ಪಕಲೆಯಲ್ಲಿ ಬಸವ ಬಸವಣ್ಣ ಮೌನಪ್ಪ ಬಡಿಗೇರ್, ನಾಗಲಿಂಗ ಗಂಗಪ್ಪ ಗಂಗೂರ್, ಚಿತ್ರಕಥೆ ಚಿತ್ರಕಲೆಯಲ್ಲಿ ಬಿ ಮಾರುತಿ, ಕರಕುಶಲ ಕಲೆಯಲ್ಲಿ ಹೇಮಾ ಎಲ್ ಹೇಮಾಶೇಖರ್ ಮೈಸೂರಿನವರು ಮೈಸೂರಿನವರು ಇವರು ನಮ್ಮ ಪರಿಚಯಸ್ಥರು, ಇವರಿಗೂ ಕೂಡ ಪ್ರಶಸ್ತಿ ಬಂದಿದೆ. ಸೊ ಫೈನಲಿ ಇದು ಪ್ರಶಸ್ತಿಯ ಲಿಸ್ಟ್ ಹೇಳ್ತಾ ಕೊನೆಯದಾಗಿ ನಾನಾಗ್ಲೇ ಹೇಳಿದಾಗೆ ಕರ್ನಾಟಕದ ಮಹಿಳಾ ಪತ್ರಕರ್ತರಿಗೆ ಇವರು ಶಿವಾನಂದ ತಗಡೂರು ಕೂಡ ಹೇಳಿದ್ದಾರೆ. ಸೊ ಇನ್ನೊಂದನ್ನು ಪರಿಗಣಿಸಬೇಕು, ಸರ್ಕಾರ ತನ್ನ ತಪ್ಪನ್ನ ಸರಿಪಡಿಸ್ಕೋಬೇಕು, ಇಲ್ಲ ಅಂದ್ರೆ ತಾಲಿಬಾನಿ ಸರ್ಕಾರ ತಾಲಿಬಾನಿ ಸರ್ಕಾರಕ್ಕೂ ಕರ್ನಾಟಕ ಸರ್ಕಾರಕ್ಕೂ ಏನು ವ್ಯತ್ಯಾಸ ಇರಲ್ಲ. ಕರ್ನಾಟಕ ಕರ್ನಾಟಕದ ಸೋದರ ಸೋದರ.